ನಮಸ್ಕಾರ ಸ್ನೇಹಿತರೆ, ನಾನು ಈ ವಿಡಿಯೋ ಮಾಡುವ ಉದ್ದೇಶ ಏನಂದರೆ, ಇದು ನಮ್ಮ ಧರ್ಮಸ್ಥಳದ ಸಂಘದ ವಿಷಯವಾಗಿ. ನಮ್ಮ ಈ ಧರ್ಮಸ್ಥಳ ಸಂಘವು ಈಗ ಬಂಟ್ವಾಳ, ಬೆಳ್ತಂಗಡಿ, ಬೆಂಗರೆ ಹಾಗೂ ಸುರತ್ಕಲ್, ಪಡುಬಿದ್ರಿ ಇಲ್ಲಿ ಎಲ್ಲ ಕಡೆಯೂ ನಮ್ಮ ಧರ್ಮಸ್ಥಳ ಮಹಿಳಾ ಸಂಘದ ಹೆಂಗಸರು ಈಗ ಆಲ್ರೆಡಿ ಬಂದ್ ಮಾಡಿದ್ದಾರೆ ಕಟ್ಟುವುದನ್ನು. ಯಾಕೆಂದರೆ ಅವರು ಬಡ್ಡಿ ಜಾಸ್ತಿ ತೆಗಿತಾ ಇದ್ದಾರೆ ಅಂತ, ಮತ್ತು ಬಡ್ಡಿ ವಿಷಯವಾಗಿ ಎಲ್ಲರೂ ಕಟ್ಟುವುದನ್ನು ನಿಲ್ಲಿಸಿದ್ದಾರೆ. ನಾನು ಈ ವಿಡಿಯೋ ಮಾಡುವ ಉದ್ದೇಶ ಏನಂದರೆ, ಈಗ ನಮ್ಮ ಉಳ್ಳಾಲದಲ್ಲಿ ಉಳ್ಳಾಲದಲ್ಲಿ ಯಾರು ಸಹ ಎಲ್ಲಿ ಸಹ ಒಂದು ಆ ಥರ ಘಟನೆ ನಡೆಯಲಿಲ್ಲ. ಈಗ ನಮ್ಮ ಉಳ್ಳಾಲದಲ್ಲಿ ನಾವು ಈಗ ಕಟ್ಟುವುದನ್ನು ಸ್ಟಾಪ್ ಮಾಡುತ್ತೇವೆ ಅಂತ ಹೇಳ್ತಾ ಇದ್ದೇವೆ. ಯಾಕೆಂದರೆ ಅವರದು ತುಂಬ ಟಾರ್ಚರ್. ಮೊದಲನೇದಾಗಿ ಒಂದು ನೂರು ರೂಪಾಯಿ ಕಮ್ಮಿ ಮಾಡಿದರೆ, ಕಮ್ಮಿ ಹಾಕಿದರೆ ಅದಕ್ಕೆ ಸಹ ಮಾತಾಡೋದು, ನಿರಂತರ ತೆಗೆಯದಿದ್ದರೆ ಅದಕ್ಕೆ ಸಹ ಮಾತಾಡೋದು, ಪಿ ಆರ್ ಕೆ ಮಾಡದಿದ್ದರೆ ಅದಕ್ಕೆ ಸಹ ಮಾತಾಡೋದು, ಹತ್ತು ರೂಪಾಯಿ ಕಮ್ಮಿ ಆದರೂ ಸಹ ಪುಸ್ತಕ ತೆಗೆಯುವುದಿಲ್ಲ, ವಾಪಸ್ ಮನೆಗೆ ಕಳಿಸ್ತಾರೆ. ಈ ಥರ ಘಟನೆ ನಡೀತಾ ಇದೆ. ಅದಕ್ಕೆ ಇಲ್ಲಿ ನಮ್ಮ ಉಳ್ಳಾಲದಲ್ಲಿ ಚಂಬುಗುಡ್ಡೆ, ಸುಭಾಷ್ ನಗರ, ಮೊಗವೀರಪಟ್ಟಣ, ಬಸ್ತಿಪಡ್ಪು, ತೊಕ್ಕೋಟು, ಚಂ ಅನೇಕ ಕಡೆ, ಅಂದರೆ ತುಂಬ ಕಡೆ ಇದೆ ಅವರದ್ದು ಪಾಯಿಂಟ್, ಕಲೆಕ್ಷನ್ ಪಾಯಿಂಟ್. ಈಗ ನಾವು ಇಲ್ಲಿ ಉಳ್ಳಾಲದಲ್ಲಿ ನಾವು ನಾನೀಗ ಮೂರು ವಾರ ಆಯಿತು ಕಟ್ಟದೆ, ನಾನು ಸ್ಟಾಪ್ ಮಾಡಿದ್ದೇನೆ. ನೀವು ಸಹ ಯಾರು ಸಹ ಕಟ್ಟಬೇಡಿ. ಅಂದರೆ ನೀವು ಬ್ಯಾಂಕಿದು ಪುಸ್ತಕ ಕೇಳಿ, ನಾವು ಬ್ಯಾಂಕಲ್ಲಿ ಕಟ್ತೇವೆ ಅಂತ. ಯಾರಾದರೂ ಮನೆಗೆ ಬಂದು ಆ ಥರ ಗಲಾಟೆ ಮಾಡಿದರೆ ನಮಗೆ ಕಾಲ್ ಮಾಡಿ. ಯಾಕೆಂದರೆ ನಾನು ನಂಬರ್ ಕೊಡ್ತೇನೆ ನಂದು, six three six one three two double three eight one, ಇದು ನಂದು ನಂಬರ್.
ಅವ್ರ ಮನೆ ಹತ್ರ ಬಂದರು ಜಗಳ ಮಾಡಿದರೆ ವಿಡಿಯೋ ಮಾಡಿ. ಮತ್ತು ಯಾರು ಸಹ ಕಟ್ಟಲಿಕ್ಕೆ ಹೋಗಬೇಡಿ, ಅದು ಏನೂ ಆಗುವುದಿಲ್ಲ. ನಿಮಗೆ ಕಟ್ಟಲಿಕ್ಕೆ ಮನಸ್ಸಿದ್ರೆ ನೀವು ಬ್ಯಾಂಕಿದ ಪುಸ್ತಕ ಕೇಳಿ, ನಾವು ಬ್ಯಾಂಕಲ್ಲಿ ಹೋಗಿ ಕಟ್ತೇವೆ, ನಮ್ಮದು ಪುಸ್ತಕ ಕೊಡಿ, ಬ್ಯಾಂಕ್ ಪಾಸ್ ಪುಸ್ತಕ ಕೊಡಿ ಅಂತ ಕೇಳಿ. ಮತ್ತೊಂದು ವಿಷಯ ಏನಂದರೆ, ಈಗ ನಾವು ಧರ್ಮಸ್ಥಳದ್ದು ಲೋನ್ ತೆಗಿತಾ ಇದ್ದೇವೆ. ಇದಕ್ಕೆ ಗೌರ್ಮೆಂಟ್ ಸಬ್ಸಿಡಿ ಕೊಡ್ತಾ ಇದೆ. ಈ ಸಬ್ಸಿಡಿ ಹಣವನ್ನು ಅವರೇ ತೆಗಿತಾ ಇದ್ದಾರೆ, ನಮಗೆ ಹಂಚ್ತಾ ಇಲ್ಲ. ನಮಗೆ ಲಾಭಾಂಶ ನಾವು ಉಳಿತಾಯ ಏನು ಕಟ್ತೇವೆ ಅದರದ್ದು ಲಾಭಾಂಶ ಕೊಡ್ತೇವೆ ಅಂತ ಹೇಳಿ ಈಗ ಐದು ವರ್ಷ ಆಯಿತು, ಇಷ್ಟರವರೆಗೆ ಲಾಭಾಂಶ ಕೊಡಲಿಲ್ಲ. ಆ ಥರದ ಘಟನೆ ಇಲ್ಲಿ ನಡೀತಾ ಇದೆ. ಇನ್ನು ಮುಂದೆ ಇಲ್ಲಿ ಉಳ್ಳಾಲದಲ್ಲಿ ಯಾರು ಸಹ ಕಟ್ಟಲಿಕ್ಕೆ ಹೋಗಬೇಡಿ. ಏನೇ ಆಗಲಿ ನಾವಿದ್ದೇವೆ, ನಾನಿದ್ದೇನೆ. ಮತ್ತು ಸಂಚಾರಿ ವಿಡಿಯೋ ಅಂತ ಒಂದು ಒಬ್ಬರು ಇದ್ದಾರೆ, ಅವರು ಅವರನ್ನು ಕ ಅವರನ್ನು ನಾನು ಕರೀತಾ ಇದ್ದೇನೆ. ನಾಳೆ ಇನ್ನೊಂದು ಎರಡು ದಿವಸದಲ್ಲಿ ಅಲ್ಲಿ ಇಲ್ಲಿ ಉಳ್ಳಾಲಕ್ಕೆ ಸಹ ವಿಸಿಟ್ ಮಾಡ್ತಾರೆ ಅವರು. ನೀವು ಏನು ನಿಮ್ಮ ಏನು ಸಂಶಯ ಏನಿದ್ರೂ ಸಹ ಅವರ ಹತ್ರ ಕೇಳಿ, ಅವರು ನಿಮಗೆ ಮಾಹಿತಿ ಕೊಡ್ತಾರೆ. ಧನ್ಯವಾದ.